ಓಹೋ, ಅದಕ್ಕೆ ಪದ್ಮನ್ ಮನ್ಗೆ ಹೋಗ್ಬೇಕು, ಅಲ್ಗೆ ಹೋಗ್ಬೇಕು, ಇಲ್ಗೆ ಹೋಗ್ಬೇಕು ಅನ್ಕೊಂಡ್ ಬಂದ. ಇಲ್ಲಿ ಬರೋಕ್ ಸಲುವಾಗಿ ನಾಟಕ ಆಡ್ಕೊ ಬಂದ್ಲೆ.
ರೀ, ಹ್ಮ್, ಇವತ್ತು ರಕ್ಷಾಬಂಧನ ಅಲ್ವಾ, ಅದಕ್ಕೆ ಅಣ್ಣನಿಗೆ ರಾಖಿ ಕಟ್ಟಕ್ಕೆ ಅಂತ ಬಂದೆ.
ಬಾವ, ಹ್ಞೂ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿಲ್ದಾನೆ ಇದ್ದಾವ, ಚೆನ್ನಾಗಿವಿ. ಬಾವ, ಬೇಜಾರು ಮಾಡ್ಕೋಬೇಡಿ ಕಣ್ ಬಾವ. ಏನು ಬೇಜಾರು ಮಾಡ್ಕೊಂಡರು? ಏನು ಬೇಜಾರು ಮಾಡ್ಕೊಂಡರು? ಅಲ್ಲ, ನಿನ್ ಗೊತ್ತಾಯ್ಕೋ ನಿನಗೆ ಕದ್ದು ಮುಚ್ಚು ಥರ ರಾಖಿ ಕಟ್ಬೇಕು ಅನ್ನೋದು ಏನಿದದು? ಕಟ್ಸ್ಕೊಳಕ್ಕೂ ಯೋಗ್ಯತೆ ಇರಬೇಕು. ಅಲ್ಲ, ಅಣ್ಣಂಗೆ ರಾಖಿ ಕಟ್ಟಕ್ಕೆ ಕದ್ದು ಬಂದಿರೋ ನೀನು ಒಬ್ಳೇ ಇರಬೇಕು.
ಏನು ಮಾಡೋಣ, ನನ್ನ ಪರಿಸ್ಥಿತಿ ಹಿಂಗದಲ್ಲ. ಹ್ಮ್, ಬಿಡಿ, ಸುಮ್ಮನೆ ಏನು ಮಾತಾಡಬೇಡಿ, ನಾ ಹೋಗೋಣ ನೀನು.
ಎಲ್ಲಿಗೋದಾರು ಸುಮ್ ಕೂತ್ಕಲೆ, ಮಾದೇವ್ನಿಗೆ ಫೋನ್ ಮಾಡ್ತೀನಿ.
ರೀ, ಸುಮ್ಮನಿರಿ, ಯಾಕೆ ಹಿಂಗೆ ಆಡ್ತಾ ಇದ್ದೀರಿ?
ಬಾವ, ಸುಮ್ಮನಿರಿ ಬಾವ. ಹ್ಞೂ, ನಾನು ನಾನೇನು ತಪ್ಪು ಮಾಡಿಲ್ಲ ಕಣ್ ಬಾವ. ನಾನು ಏನು ತಪ್ಪು ಮಾಡಿಲ್ಲ ಅನ್ನೋದು ಗೊತ್ತಾಗೋ ಗಂಟ ನಾನು ಊರಿಗೆ ಬರಬಾರ್ದು ಅಂತಲೇ ಅನ್ಕೊಂಡಿದ್ದು. ಈಗ ರಾಖಿ ಕಟ್ಸ್ಕೊಳಕ್ಕೆ ಅಂತ ಬಂದಿರೋದು ನಾನು ನನ್ನ ತಂಗಿ ಕೈಲಿ. ನಿಮ್ಮ ತಮ್ಮಯ್ಯ ಅಂತೀನಿ, ಯಾರಿಗೂ ಹೇಳ್ಬೇಡಿ. ಊರಿಗೆ ಹೋಗ್ಬೇಕು, ತಪ್ಪು ಮಾಡಿಲ್ಲ ಅಂದರೆ ತಪ್ಪು ಮಾಡಿಲ್ಲ ಅಂದ್ರೆ ಊರಿಗೆ ಹೋಗಕ್ಕಿಲ್ವಾ? ಹೋಗಿ ಊರಿಗೆ ಫೋನ್ ಮಾಡ್ತೀನಿ ಮಾದೇವನ್ಗೆ. ಬಾವ, ಸುಮ್ಕಿರಿ ಬಾವ, ಬೆಡಕತ್ ನಾನು ಹೋಯ್ಕಿಲ್ಲ ಮಗ. ಎಸದಿ ಹೋಯ್ತೀನಿ ಕಣವ.
ರೀ, ಹ್ಞೂ, ಹೇಳ್ಬೇಡಿ ಕಣ್ರಿ.
ಹಾಂ, ಇವ್ವ ಅವ್ವ ಅವ್ವ, ನೀನು ಈ ನಾಟಕ ಕಲ್ತಿದ್ದಿ ಅಂತ ಗೊತ್ತಿತ್ತಿಲ್ಲ. ನಿಜ ಹೇಳ್ಬೇಕಾಗಿತ್ತು, ನಮ್ಮ ಅಣ್ಣ ಬಂದನಲ್ಲ ಉತ್ಕೊಂಡು ನಿಂತಾನೆ, ಹೋಯ್ತೇನೆ ರಾಖಿ ಕಟ್ಟಕ್ಕೆ ಅಂತ. ಓ, ಈ ಬಂದಿದ್ದ ನೀವು ರಾಖಿ ಕಟ್ಬೇಕಾಗಿತ್ತು ಇವಳು. ಅಲ್ಲ, ಒಳ್ಳೆ ನಾಟಕಗಳು ಅವಳೆ ಚೆನ್ನಾಗಿ ಆಡ್ತಿದ್ರಿ. ನಿನ್ನ ಹೆಕ್ತಿಗೆ ಬೆಂಕಿ ಕಣಿಮ. ಅಲ್ಲ, ಯಾವ ಥರ ಆಟ ಆಡ್ತಾಳೆ ನೋಡಿ, ಯಾವ ಥರ ನಾಟಕ ಆಡ್ತಾಳೆ ಅಂತ. ಈ ಮಟ್ಕುವೆ ಹೋಗಿ ಇವಳನ್ನ ರಾಖಿ ಕಟ್ಟಕ್ಕೆ ಹೇಳಿದ್ರು ಇವಳನ್ನ. ಮಾಡಕ್ಕೆ ಏಮಿಲ್ಲ.
ಈಗ ಏನೀಗ ನಿಮಗೆ ನಿಮ್ಗೇನು ಪ್ರಾಬ್ಲಮ್ಮು ಅಂತ? ನಿಮ್ಗೇನ್ರಿ ಪ್ರಾಬ್ಲಮ್ಮು?
ನನಗೇನು ಪ್ರಾಬ್ಲಮ್ ಇಲ್ಲ ಕಣವ. ನಿಮ್ಮ ಅಣ್ಣ ಬಡಿ ಅದನ್ಗೆ ಎಷ್ಟು ದೂರ ಆಕಾರ ಅಂದ್ಕೊಂಡೆ, ಲೋಪರ್ ಬಡಿ ಅದನ್ಗೆ.
ಅದೇನಾಗ ಮಾತಾಡೋದು ನೀವು ನಮ್ಮ ಅಣ್ಣಂಗೆ? ಲೋಪರ್ ಬಡೇದ ಗಿಪ್ಪರ್ ಬಡೇದ ಅಂತ ಮಾತಾಡ್ಬೇಡಿ ನೀವು. ಓ, ಏನು ನಿಮ್ಮ ಮನೆ ಏನು ಕಳ್ತನ ಮಾಡಕ್ಕೆ ಬಂದಿದ್ನಾ? ಏನು ಮಾಡಕ್ಕೆ ಬಂದಿದ್ದ ನಮ್ಮ ಅಣ್ಣ? ಯಾಕೆ ಮಾತಾಡಿರಿ? ಅವ್ರ ಮನೆ ವಿಷಯ ಅವ್ರು ಏನಾರು ಮಾಡ್ಕೊತಾರೆ, ನಿಮ್ಗೆ ಯಾಕೆ? ನೀವೇನು ಕರೆಕ್ಟಾಗಿ ಇದ್ದೀರಿ ಅಂತ ಮಾತಾಡ್ಬೇಡಿ ನೀವು. ಸುಮ್ಮ ಕೂತ್ಕೊಳ್ಳಿ ನೀವು ಬಾಯಿ ಮುಚ್ಕೊಂಡು. ನಾನೇನೋ ಓಲೆ ಅಂತ ಸುಮ್ಮನಿರೋದ್ಕೇನೋ. ಏನಂಗ ಅತಿಯಾಗಿ ಮಾತಾಡೋದು ನೀವು? ನೀವೇನಂಗ ತಿಮ್ಮ ಅತಿಯಾಗಿ ಮಾತಾಡೋದು? ಏನು ನೀವೇ ಸರಿಯಾ ಮಾತ್ಕೊಳ್ತಿರೋರು? ಒಳ ಸರಿ, ಅವ್ರಿಷ್ಟ ಅವರು, ಅವನಿಷ್ಟ ಅವ್ನು ಏನಾರು ಮಾಡ್ಕೊತಾನೆ, ನಿಮ್ಗೇನು? ನೀವ್ಯಾರು ಕೇಳಕ್ಕೆ?
ಹಂಗನ್ಕ ಅನ್ಕಡೆ ತಾನೇ ನಿಮ್ಮವ್ವ ಚೆಗುಲ್ಗಡೆ ಮಡಗಿರೋದವನ್ನ.
ಅಯ್ಯೋ, ನೀನೇನು ಹೊಸಿ ಸಾಚವಾಗಿಲ್ಲ ಬಿಡಪ್ಪ, ನೀನು ಕರೆಕ್ಟಾಗೇ ಇದೆಯಾ. ನಮ್ಮ ಅಣ್ಣನಿಗೆ ನೀನು ಮಾತಾಡ್ಬೇಡ ನೀನು. ಓ.
ಕಾಳು ಬಡ್ಡೆ ತವೇನ, ಅದಕ್ಕೆ ಕದ್ರು ರಾಖಿ ಕಟ್ಸ್ಕೊಳಕ್ ಬಂದಿರೋದವನು. ಓಹೋ, ಆ ಬಂದಿದ್ದನ್ನು ಕೊಡ್ಸ್ಕೋಬೇಕು ರಾಖಿ ಅವನು. ಒಂದು ಜನ್ಮಕ್ಕೆ ಬೆಂಕಿ ಕಾವನ ಬಡ್ಡೆದು ನಮ್ಮ ಮನೆಗೆನೆ ಬಂದ್ರೆ ಎಕಡೆ ಹೊಡ್ ಕಳಿಸ್ತೀನಿ. ನನ್ನ ಮನೆಗೆನೆ ಕಾಲು ಹಾಕಿದ್ರೆ ಅವನು ಕಾಲು ಕಾಲು ಹಾಕಿದ್ರೆ ಕಾಲು ಕತ್ತರಿಸ್ತೀನಿ ಅವನ್ನ. ಬಡ್ಡೆ ಇದ್ನೇನ? ಓಹೋ, ಕಾಳು ಕಾಳು ಬಡ್ಡಿ ಇದ್ದಂಗೆ ಬಂದವನು, ಏನೋ ರಪ್ಪನೋಲ್ಲ ಅಲ್ವಾ ಅದಕ್ಕೆ.
ಏನಂಗೆ ಮಾತಾಡಿರಿ? ಅಲ್ಲಿ ಹಿಡಿದು ಮಾತಾಡಿ, ನೀವೇ ಸರಿಯಾ ಮಾತು ಕಲ್ತಿರೋರು? ಓ, ಪರವಾಗಿಲ್ವಲ್ಲ, ನೀವು ಸುಮಾರಾಗೆ ಮಾತಾಡೋದು ಕಲ್ತಿದ್ದೀರಿ. ಏನಂಗೆ ಮಾತಾಡ್ತಾ ಇದ್ದೀರಿ ನೀವು? ಏನಂಗೆ ಮಾತಾಡಿರಿ? ಪರವಾಗಿಲ್ಲ, ಸುಮಾರಾಗೆ ಕಲ್ತಿದ್ದೀರಿ ಬುದ್ಧಿಯ. ನಿಮ್ಮ ಹೇಗಿತ್ತಾಗ ಬೆಂಕಿ ಕಂದರು ಅಲ್ಲ, ಪರವಾಗಿಲ್ಲ, ನೀವೇ ಸುಮಾರಾಗೆ ಮಿಕ್ ಮೀರ್ ಮಿಕ್ ಮೀರ್ ಮಾತಾಡೋದೊಂದು ಕಲ್ತಿದ್ದೀರಿ ನೀವು.
ಕಲೆ ಬಾಯ್ ಮುಚ್ಕೊಂಡು.
ಏನಿ ಮಾಡ ಸಾಚವಾಗನೆ ಕತೆ, ಸಾಚವಾಗಿದ್ರು ಇನ್ನೂ ಮಾತಾಡುವೆ. ಓಹೋ, ಏನೋ ಸೀಮ್ಗಿಲ್ಲ ಅಣ್ಣ, ಪರವಯಸ್ಕ ಬೇರೆ ಹೋಯ್ತಾಳೆ. ಇನ್ನೂ ಅವನೇನೋ ಸಾಚವಾಗಿದ್ಬಿಟ್ಟಿದ್ರೆ ಇನ್ನೂ ಆಡುವೆ.
ಅವ್ನ ಸುದ್ದಿ ಕಟ್ಕೊಂಡು ನಿಮ್ಗೇನು? ನಮ್ಮ ಅಣ್ಣನ ಸುದ್ದಿ ಕಟ್ಕೊಂಡು ಅವ್ನು ಸಾಚುವಾಗಾರು ಇರ್ತಾನೆ, ಹಂಗೇನಾರು ಇರ್ತಾನೆ, ಅದು ಕಟ್ಕೊಂಡು ನಿನ್ಗೇನು ಹೇಳು? ನಿಮ್ದು ಎಷ್ಟಿರ್ತದೆ ಅಷ್ಟು ನೋಡ್ಕೊಳ್ಳಿ ನೀವು, ನಿಮ್ಮದೇ ಬೇಕಾದಷ್ಟು ಇರ್ತದೆ. ಮೊದಲು ಅದು ಸರಿ ಮಾಡ್ಕೊಳ್ಳಿ, ಇನ್ನೊಬ್ರು ಸುದ್ದಿ ಯಾಕೆ, ನಮ್ಮ ಅಣ್ಣನ ಸುದ್ದಿ ಯಾಕೆ ನಿಮಗೆ ಅಂತ.
ಇಳಿಸ್ತೀನಿ ಮರುವದಿಯ, ಹೆಂಗೆ ಇಳಿಸ್ತೀನಿ ಗೊತ್ತಾ? ಬಡಿಯೋದನ್ಗೆ ಫೋನ್ ಮಾಡ್ತೀನಿ ತಡ ಮಾದೇವನ್ಗೆ, ಬಂದಿದ್ದ ಕಣಪ್ಪ ನಿಮ್ಮ ಅತ್ತೆ ರಾಖಿ ಕಟ್ಟೋದ್ಲು ಅಂತ.
ಒಟ್ಟಿಗೆ ಹೆಂಗಾರು ಮಾಡಿ ಹಸ್ಬಿಟ್ಟು ಜಗಳವ ನಿನ್ ತಮಾಷೆ ನೋಡ್ಬೇಕಾ? ಬಾಯಿ ಮುಚ್ಕೊಂಡು ಸುಮ್ ಕುತ್ಕೊ, ನಿನಗೇನು ನಿನಗೇನು ಅಂತ. ಓ ಒಂದ್ಸತಿ ಹೇಳಿದ್ರೆ ಅರ್ಥ ಮಾಡ್ಕೊಳಕ್ ಆಯ್ಕಿವೇನು?
ಆ, ಅರ್ಥ ಮಾಡ್ಕೊತಾರ, ಅರ್ಥವ ಅರ್ಥ ಮಾಡ್ಕೊಬೇಡ, ಬಾಯಿ ಮುಚ್ಕೊ ಕೂತ್ಕೋ, ಜಾಸ್ತಿ ಮಾತಾಡ್ಬೇಡ.
ನಿನ್ಗೇನೋ ಮಲಗ್ರ ಬಂದ್ಬಿಟ್ಟದ ಅಕ್ಕಂಗೆ ಅರ್ಥದಿಕ್ಕ ಸಾಕು. ಏನು ಇವ್ನು ಕರೆಕ್ಟಾಗಿ ಬುದ್ಧಿ ಕಲ್ತಾನ, ಅಕ್ಕನೇ ಅಣ್ಣಂಗೆ ಹೇಳ್ತಾನೆ. ನಮ್ಮ ಅಣ್ಣನ ಸುದ್ದಿ ಮಾತು ಕಿತ್ತಾಡಿದ್ರೆ ಅಷ್ಟೇ ಮೇಲೆ ಸರಿಯಾಗಿ ಇಳಿಸ್ಬಿಡ್ತೀನಿ ಮರುವದಿಯ. ನೋಡಿ ನೋಡಿ ಸಾಕಾಗದೆ ನೀನು ಅವತಾರವ. ಮಾತಾಡೋದು ನೋಡು, ಎಷ್ಟು ಮಟ್ಟಕ್ಕೆ ಮಾತಾಡಿಯೇ, ಏನು ಸಾಚವಾಗಿರೋ ನಂಗೆ ಮಾತಾಡ್ತೀಯಪ್ಪ ನೀನು. ಹ್ಞೂ ಸುಮ್ಮ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು, ನಮ್ಗೆ ಯಾಕೆ ಫೋನ್ ಮಾಡ್ತು ಹಿಂಗೆ ರಾಖಿ ಕಟ್ಟಕ್ಕೆ ಕಟ್ಟಿಸ್ಕೊಳಕ್ಕೆ ಬೋವ ಇಲ್ಲಿ ಅಂದ್ಬಿಟ್ಟು ಅತ್ತಿ ತಂದು ಕಟ್ತೆ. ಈಗೇನು ಏನು ಕಳ್ಕೊಂಡಿದ್ದೇನು? ಏನು ಲಕ್ಷ ಲಕ್ಷ ರೂಪಾಯಿ ಕೊಡ್ತಂದ್ಬಿಟ್ಟು ನಿಮ್ಮ ಮನೆ ಹಾಳು ಮಾಡ್ಬಿಟ್ಟು ನಿನ್ನ ಮನೇಲಿ ಮಡಗಿದ್ದು ದುಡ್ಡು ಕತ್ಕೊಬಂದು ಕಟ್ಬಿಟ್ಟಿದ್ದಾನೆ ರಾಖಿಯ. ಇಪ್ಪತ್ತು ರೂಪಾಯಿ ರಾಖಿ ಕಟ್ಟಿರೋದಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು. ಸುಮ್ಮನೆ ಇರಬೇಕು, ನಮ್ಗೆ ಯಾಕೆ ಅವ್ರ ಮನೆ ಸುದ್ದಿ? ಸುಮ್ಮನಿರಿ ಬಾಯಿ ಮುಚ್ಕೊಂಡು.
ನನಗೆ ನಾಚಿಕಾಯ್ತದಲ್ಲ ಇವನ್ನ ಬಾವ ಅಂತ ಹೇಳ್ಕೊಳಕ್ಕೆ. ನನಗೆ ನಾಚಿಕೆ ಆಯ್ತು ಈ ವಯಸ್ಸಲ್ಲಿ ಅವಳು ಯಾವಳನ್ನ ಕರ್ಕೊ ಓಡಾಗಿದ್ದಾನಂತಲ್ಲ ನಿಮ್ಮ ಅಣ್ಣ, ಒಳಗೆ ಗನಂದಾರಿ ಕೆಲಸ ಮಾಡಾನೆ.
ಥೂ ತರೀಕೆ ಅವ್ನು ಕರ್ಕೊಂಡು ಹೋದ್ರೆ ನಿಮಗೆ ಮರೆ, ನೀನು ಒಬ್ಬಳು ಕರ್ಕೊಂಡು ಹೋಗು, ನಿನಗೆ ನಿನಗೆ ಆಸೆ ಆಗಿದ್ರೆ ಕರ್ಕೊಂಡು ಹೋಗು.
ಏ ನಮ್ಗೆ ಹಂಗೆ ಕಿತ್ತೋದ್ ಬುದ್ಧಿ ಕಲ್ತೀವಲ್ಲ ನಾವು.
ನೀನು ಸಾಚವಾಗಿರೋನು ಕಿತ್ತೋಗಿ ಬುದ್ಧಿ ಕಲ್ತಿರಲ್ವಾ, ಒಳ್ಳೆ ಬುದ್ಧಿ ಕಲ್ತಿರೋನಲ್ವಾ ನೀನು? ಈಗ ಸುಮ್ಮನಿರು, ಯಾಕೆ ಅಡಿಯ ನೀನು? ನಮ್ಮ ಅಣ್ಣ ಸುದ್ದಿ ಕಟ್ಕೊಂಡು ನಮ್ಮ ಸ ನಮ್ಮ ಅಣ್ಣ ಸುದ್ದಿ ಕಟ್ಕೊಂಡು ನಿನಗೇನು? ಹಾಂ, ನಿಂದು ಎಷ್ಟಿರ್ತದೆ ಅಷ್ಟು ನೋಡ್ಕೊಂಡು ಸುಮ್ಮನಿರು ಮರೆಯ, ನಿನ್ನ ಯಾಕೆ ಅಡಿಯ ನೀನು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ.
ಹಾಂ ಗೊತ್ತಾಯ್ತದೆ ಗೊತ್ತಾಯ್ತದೆ ಇರು, ಫೋನ್ ಮಾಡಿ ಹೇಳ್ತೀನಿ ಸುಮ್ಕಿರು. ನಾ ಸುಮ್ಮನೆ ಬಿಡಕ್ಕಿಲ್ಲ ಅವನ್ನ, ಇಟ್ಕೊಡ್ತೀನಿ ಅಂತೆ ಬಿಟ್ಟಿದಾಗಿರೋದಕ್ಕೆ ವಾರೆ ಜುಮ್ಕಿ ತಗೊಂಡೋಗ್ಬಿಟ್ಟು ತಂದು ಜಗಳ ತಂದು ಮುಡುಗಿದ ಬಿಟ್ಕೊಟ್ನಾ?
ನೀನು ಬಿಡ್ಸ್ಕೊಂಡ ಯಾಕೆ ದುಡ್ಡು ಕೊಡ್ನೇವ ನಮ್ಮವ್ವ?
ನಿಮ್ಮ ಕೊಟ್ಲು, ನಿಮ್ಮ ಅಣ್ಕೊಟ್ನಾ?
ಓ ಪರವಾಗಿಲ್ವಲ್ಲ, ನಮ್ಮ ಅಣ್ಣಂದು ಬೇರೆ ನಮ್ಮ ಅವ್ವಂದು ಬೇರೆ ಎಲ್ಲ ಕೊಡ್ಬೇಕಾಯ್ತ ನಿನಗೆ. ಪರವಾಗಿಲ್ಲ, ನಿನ್ನ ದುಡ್ಡು ಸೇರ್ತಾನೆ, ಇನ್ಯಾಕೆ ಹೆಚ್ಚಿಗೆ ಮಾತು ಜಾಸ್ತಿ ಮಾತಾಡ್ಬೇಡ ನೀನು. ಬಣ್ಣಂಗೆ ನಡಿ ಸುಮ್ಮನೆ ಬಾಯಿ ಮುಚ್ಕೊಂಡು.
ಬಂಡ ಬಂಡ ಸರಿಯಾಗಿದ್ರಿ ಕತ್ ಬಿಡ್ರವ. ಏನು ಗಂಡು ಇರ್ತು ಭಾಳ ಮಾತಾಡ್ತಾ ಇದ್ರಿ? ಓ ಮಾತಾಡ್ಬೇಡಪ್ಪ, ಗನಂದಾರಿ ಕೆಲಸಗಳು ಮಾಡ್ತಾರಲ್ಲ.
ಅಯ್ಯೋ ಏನಿಲ್ಲ ಕಣ್ಮಗ, ಹೊಲ್ತಾಗು ಹೊಲ್ತಕ್ಕೆ ಊಟ ತಗ ಬಂದಿವಲ್ಲ ಅಂತಂಗೆ ಬೈತಾವ್ರೆ.
ಯಾಕೆ ಸುಳ್ಳು ಹೇಳಿ, ನಿಜನೇ ಹೇಳು. ಇವ್ರು ಅಣ್ಣ ಬಂದಿದ್ದ ಕಣವ ರಾಖಿ ಕಟ್ಟಕ್ಕೆ ಅನ್ಬಿಟ್ಟು ರಾಖಿ ತಂದಳು ಗುಟ್ನ ಕಟ್ಟಕ್ಕೆ. ಓಹೋ ಸುಬ್ಬಡ ಬಂದಿತ್ತಾ? ಹಾಂ ಸುಬ್ಬಡ ಬಂದಿದ್ರು, ಸುಬ್ಬಡರು ಅವ್ನ ಎತ್ತಿಗೆ ಬೆಂಕಿ ಕವನ. ಅಲ್ಲ ಈ ವಯಸ್ಸಲ್ಲಿ ಕಲಿಬಾರ್ದೆ ಕಲ್ತ್ಕೊಂಡು ಏನು ಗೊತ್ತಾಕಿಲ್ವಾ? ಅದೇನಪ್ಪ ಒಣಂಗೆ ಒಣ ಬುದ್ಧಿ ಒಣಂಗೆ ಹಿಡಿಬೇಕು. ಅಲ್ಲ ಮಕ್ಕಳು ಒಳ್ಳೊಳ್ಳೆ ಬುದ್ಧಿವಂತರು ಒಳ್ಳೆ ಜಾಗದಲ್ಲಿ ಈಗ ಮಾದೇವ ಅಷ್ಟು ದೊಡ್ಡ ಶ್ರೀಮಂತರು ಅಳಿಮಯ್ಯ, ಇವರು ದೊಡ್ಡ ಶ್ರೀಮಂತರು ಬೀಗರು ಅಂದಮೇಲೆ ಹೆಂಗಿರ್ಬೇಕು? ಅವ ಅಣ್ಣ ತೂಕ ಉಳಿಸ್ಕೊಂಡು ಹೋಗ್ಬೇಕಲ್ವಾ?
ಏನತ್ತಾಗ ಬಣಗೇನು ಗೊತ್ತಾಗಕ್ಕಿಲ್ವಾ?
ಅಯ್ಯೋ ಏನು ಮಾಡಿಲ್ಲಕ್ಕ, ಸುಮ್ಕಿರಪ್ಪ.
ನೀನು ಹೇಳ್ಬೇಕಾ ಸುಮ್ಕಿರಕ ಎಸದಕ್ಕ. ನೀನು ಪಾಪ ಅಣ್ಣ ಅಂತ ಪರವಹಿಸ್ಕೊಂಡ್ ಮಾತಾಬೇಡ. ನಿಂತ್ಕೊತಾಳೆ ಪರವಹಿಸ್ಕೊಂಡು ಪರವಹಿಸ್ಕೊಂಡು ಅವ್ನು ಏನು ಮಾಡಿದ್ರು ಸರಿ ನೀ ಹಿಂದೆ ಅನ್ಕೊಂಡು ಹಂಗಂದಿ ಅಂದೆ. ಇವ್ರು ಅವನಿಂದನೇ ಅರ್ಧ ಅದ್ಗೆಟ್ಟೋಗಿರೋದವನು. ನೀನು ಏನು ಮಾಡಿದ್ರು ಸರಿ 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 ಅನ್ಕೊಂಡು ಅನ್ಕೊಂಡೆ ಅದ್ಗೆಡ್ತಿರೋದು ಕಣ್ ಮಗ.
ಅದಕ್ಕೆ ನಾನೇನು ಮಾಡೋಣಪ್ಪ, ನನ್ ಕೊಟ್ಟು ನೋಡೋದು. ಈಗ ನಮ್ಮ ಅಣ್ಣ ಬಂದು ಫೋನ್ ಮಾಡ್ತು ಮಗ, ಬವ್ವ ರಾಗಿ ಕ ಕಟ್ಟಿವೆ ತಕೊಂಡು ಅಂತ. ಹೋದ ವರ್ಷನೂ ಇವ್ರ ಮಾತಿಗೆ ಅದು ಯಾವ್ಯಾವ್ದಕ್ಕೋ ರಾಖಿ ಕಟ್ಟಿತ್ತಿಲ್ಲ ನಮ್ಮ ಅಣ್ಣ, ಹೊಸಿ ಬೇಜಾರು ಮಾಡ್ಕೊಂಡಿಲ್ಲ. ಆಮೇಲೆ ಎಷ್ಟೋ ದಿವಸ ಆದ್ಮೇಲೆ ಹೋಗಿ ಕಟ್ಟಿದ್ದು. ನಮಗೆ ಆಗ್ಲಿಂದ ಅಭ್ಯಾಸ ಆಗ್ಬಿಟ್ಟು ಮಗ, ನಾವು ಕಟ್ತಾನೆ ಇರಕ್ಕಿಲ್ಲ ನಾವು.
ಓ ಏನು ಅಣ್ಣ ತಂಗಿ ಪಿಕ್ಚರ್ನಲ್ಲಿ ಇವರೇ ಮಾಡಿರೋದು ಕಣಪ್ಪ.
ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ಅದು ಏನಂಗೆ ಮಾತಾಡೋದು ನೀವು? ಅದಕ್ಕೆ ಕಣ್ ಮಗ, ಇನ್ನೇನು ಮಾಡೋದು ಮಗ, ಫೋನ್ ಮಾಡ್ತು ಬಂದ್ಬಿಟ್ಟು ಬರ್ಬೇಡ್ದ ಮಗ.
ಅಯ್ಯೋ ಬುಡ್ಜ ಅಣ್ಣ, ಈಗ ಕರೆದ್ರೆ ಬರ್ನಿಲ್ಲ ಅಂತ ಅನ್ಕೊಳಕಿಲ್ವ ಬುಡತ್ತಾಗೆ ಏನೋ. ಅದಕ್ಕೆ ನೀನು ಯಾಕೆ ಸುಮ್ಮನೆ ನೀವೇ ಗಡೆ ಜಗಳಾಡಿರಿ ಸುಮ್ಮನಿರಿ, ಅದೊಂದು ಸುದ್ದಿ ಆತಾಗೆ. ತಿರ್ಗಾ ನೀನು ತಿಳ್ವಳ್ಕಿಲ್ದಂಗೆ ಮಾತಾಡ್ತೀಯಲ್ಲ. ಇವತ್ತು ಜನಗಳು ಅವತ್ತು ನೀನೇ ಕೂತಿದ್ದಲ್ಲ ಹೋಟ್ಲಾಗಡಿತಾವ ಏನಂದ್ರು ನಿಮ್ಮ ಬಾವು ಓಡೋದಂತಲ್ಲ ಉರ್ಮಿಳನ್ ಕರ್ಕೊಂಡು ಅಂತ ಅಂದ್ರು ನಿಲ್ವಾ? ಓ ಅಂದ್ರು ಅಂದ್ರು ಜನಗಳೇನು ಅಂತಾರೆ, ಜನಗಳು ಅಂತಾರೆ ಅಂದ್ರೆ ನಾವು ಅವ್ರ ತಕ್ಕನಾಗ ಇರ್ಬೇಕು ತಾನೆ, ಅನ್ಸ್ಕೊಳ್ದಂಗೆ ಇರ್ಬೇಕೋ ಇರ್ಬಾರ್ದು ಮಗ? ಹೇಳ್ ಮಗ ನೀನೇ. ಇರ್ಬೇಕು ಅಣ್ಣ ಇರ್ಬೇಕು, ಏನು ಮಾಡಿಯೇ ಬುಡ ತೆಗಿವಾಕ ಏನು ಮಾಡೋದು ಸುಮ್ಮನೆ ಯಾಕೆ ಮಾತಾಡಿಯೇ? ಹೋಗಕ್ಕ ಈಗ ಹೋಗೋ.
ನಮ್ಮ ಇವ್ರ ಅದೇ ಮೇಲೆ ಇವರ, ಇವ್ರ ಬದಿ ಮೇಲೆ ಇವರ, ಅದಕ್ಕೆ ಹಂಗೆ ಮಾತಾಡೋದು? ಕೈಲಿ ಬಾಯ್ಲಿ ಅಂತ ಬಾಯಿಗೆ ಹೆಂಗೆ ಬತ್ತು ಹಂಗೆ ಮಾತಾಡೋದು ಕಣ್ ಮಗ. ಯಾರಿದ್ದರು ಯಾರಿಲ್ಲ ಅನ್ನೋದನ್ನ ಒಂಚೂರು ಪರಿಜ್ಞಾನ ಇಲ್ಲ. ಹಿಂಗ ಮಗ ಬುದ್ಧಿ ಕಲಿಯೋದು, ಹಿಂಗ ಮಾತಾಡೋದು ಹೇಳಿ ನೀನೇ. ನಮಗೆ ನಂಗಾರ ಮನ್ಸತ್ವ ಇಲ್ವಾ? ಇವ್ರು ಏನಂದ್ರು ಅನ್ಸ್ಕೊಳಕ್ಕೆ ಆಯ್ತದ.
ಆಯ್ತು ಹೋಗಕ್ಕ ಹೋಗತ್ತಾಗೆ ಅಣ್ಣಂಗೇನೋ ಕಾಪ್ತರಂಗೆ ಮಾತಾಡೋದೆ, ಅದಕ್ಕೆಲ್ಲ ಬೇಜಾರು ಮಾಡ್ಕೊಬೇಡ. ಸುಮ್ಕಿರಣ ತಗಿ ನೀನು ಮಾತಾಡಬೇಡ, ಅದೇನು ಮಾತಾಡೇನು ಬರ್ತಿತ್ತು ಮಾತಾಡೋದು ಏನು ಬರೋಕಿಲ್ಲ ಕಣಪ್ಪ, ನಮ್ಗೆ ಅಷ್ಟೇ ಮುನ್ಸುಗ್ ಬೋ ನೋವಾಯ್ತದೆ. ಆಯ್ತು ಸುಮ್ಮನೆ ತಗೆ ಅಕ್ಕ ಏನು ಮಾಡೋದು? ಹೋಕ ಹೋಕ ಮನೆಗೆ. ಅಲ್ಲ ಬಂದನ ಯಾವ ಮಕ್ಕ ಬಂದಿದ್ದಾನ ನಾಚಿಕೆ ಇಲ್ಲಿ ಬಿಡಿದ, ಮಾನ ಮರ್ವದ ಇಲ್ಲಿ ಬಿಡಿದ, ಹೆಂಗ್ ಬಂದ ನೋಡು. ಅಯ್ಯೋ ಬಿಡೋಣ ತಗೆ ಅವ ಅಕ್ಕ ಏನು ಮಾಡೋದು ಸುಮ್ಮನೆ ಅವನ ವಿಷಯಕ್ಕೆ ತಗೊಂಡೋಗಿ ನೀವ್ಯಾಕೆ ಜಗಳಾಡಿರಿ ಹೋಗಿ. ಅಲ್ಲ ಕಣ್ಮಗ ಇವಳೊಂದು ಮಾತು ಕೇಳ್ಬೇಕಾಗಿತ್ತು, ಹಿಂಗೆ ಬಂದವನೇ ಕಟ್ಟನೆ ಹೆಂಗೆ ಹೇಳು ಪೋ ರಾಖಿ ಅಂತ ಕಟ್ಸ್ಕೊಳಕ್ ಬಂದವನೇ ಅನ್ನೋದನ್ನ ಏನಾರು ಒಂದು ಹೇಳ್ಬೇಕು ನೋಡು. ಹೇಳ್ದೆ ಗುಟ್ನಲ್ಲೇ ಯಾವಾರ ಏನು ಗುಟ್ನಲ್ಲಿ ಯಾವಾರ ಹೇಳ್ದು ಹೇಳು ಮಗ ನೀನು. ತಪ್ಪಾಗಿರ್ಬೇಕು ಹೋಗಿ ಉಗಿಸ್ಕೊತೀನಿ, ನನ್ನ ತಮ್ಮನಂಗಿದೆಯೇ ಗುಟ್ನಲ್ಲಿ ಯಾವಾರ ಏನು ಅಂತ ತಪ್ಪು ಹೇಳ್ಬೇಕಾಗಿತ್ತು. ದರ್ದ್ರು ಬಡ್ಡೆ ತವೇನ ಬಣ ಬಣ ಹೋಟ್ಲ್ ಕಡೆ ಕೊಟ್ಟು ಬರದ ಅದೇಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.